ಸ್ಟಾರ್ಟ್.
ಹರೇ ಶ್ರೀನಿವಾಸ.
ಹರೇ ಶ್ರೀನಿವಾಸ.
ಎಲ್ಲರಿಗೂ ನವರಾತ್ರಿ ಹಬ್ಬದ ನಾಲ್ಕನೇ ದಿನದ ಶುಭಾಶಯಗಳು. ಇಂದು ನಾವು ನವರಾತ್ರಿ ಹಬ್ಬದ ಪ್ರಯುಕ್ತ Bhajan Group Facebook ವತಿಯಿಂದ ಗುಂಪು ಗಾಯನ ಸ್ಪರ್ಧೆಗಾಗಿ ನಾವೆಲ್ಲರೂ ಭಾಗವಹಿಸ್ತಾ ಇದ್ದೀವಿ. ನನ್ನ ಹೆಸರು ಅರ್ಜುನ್ ನನ್ನ ಹೆಸರು ಜಯಲಕ್ಷ್ಮಿ ಕೃಷ್ಣಮೂರ್ತಿ ಅರಕಲಗೂಡು.
ಶ್ರೀಮತಿ ಗಾಯತ್ರಿ ಜಗದೀಶ್ ಅರಕಲಗೂಡು. ಸಂಧ್ಯಾ ಶ್ರೀನಿವಾಸ್ ಅರಕಲಗೂಡು.
ಮಂಜುಳಾ ಸತೀಶ್ ಅರಕಲಗೂಡು.
ಅನಿತಾ ಜಯಪ್ರಕಾಶ್ ಅರಕಲಗೂಡು.
ಪ್ರಗತಿ ನಿನಾದ ಅರಕಲಗೂಡು.
ಸುಮಾ ಹರಿಪ್ರಸಾದ್ ಅರಕಲಗೂಡು.
ಉಷಾ ಮೂರ್ತಿ ಅರಕಲಗೂಡು.
ಶ್ವೇತಾ ಶ್ರೀಧರ್ ಅರಕಲಗೂಡು.
ವಿಜಯ ರಮೇಶ್ ಅರಕಲಗೂಡು.
ಹಲೋ ಲತಾ ಮೇಡಮ್, ನಾವು ಸ್ಟಾರ್ಟ್ ಮಾಡೋದಾ? ಲೈವಿಗೆ ಬಂದಿದ್ದೀವಿ ಮೇಡಮ್. ಹರಿದಾಸರ ಹಾಡುಗಳು, ಆ ಹಾಡುಗಳನ್ನು ಹಾಡುತ್ತಾ ಮಾಡುವ ಭಜನೆ ನಮ್ಮ ನಾಡಿನ ಲಕ್ಷ ಲಕ್ಷ ಜನರಿಗೆ ಶತಮಾನಗಳ ಕಾಲ ಸಂಸ್ಕಾರ, ಸಂಸ್ಕೃತಿ, ಸಂಭ್ರಮ, ಸಾಂತ್ವನ ನೀಡಿ ಭಜನೆ ಮಾಡುತ್ತಾ ಹಾಡುತ್ತಾ ಅನೇಕರಿಗೆ ಸಾಕ್ಷಾತ್ಕಾರದ ಅನುಭವವೇ ಆಗಿದೆ. ಭಜನೆ ಎಂದರೆ ದುಷ್ಕರ್ಮ ತ್ಯಜನೆ. ಹರಿದಾಸರುಗಳು ದೈವಾನುಗ್ರಹದಿಂದ ರಚಿಸಿರುವ ಹಾಡುಗಳು ಭಜನೆ ಜೀವನಕ್ಕೊಂದು ಅರ್ಥ, ಬದುಕಿಗೊಂದು ಸಾರ್ಥಕತೆ ಎನಿಸಿದೆ. ಹರಿದಾಸರ ಹಾಡುಗಳ ಅಮೃತಧಾರೆಯ ರಸಾನುಭವ. ದಾಸರು ಮಾತು ಮಾತಿಗೂ ಪರಮಾತ್ಮನನ್ನು ನೆನೆಯುತ್ತಾರೆ. ದಾಸ ಸಾಹಿತ್ಯದ ಧ್ಯೇಯ ವಾಕ್ಯವೇ ಮಾನವ ಜನ್ಮ ದೊಡ್ಡದು, ಹಾನಿ ಮಾಡಿಕೊಳ್ಳದಿರಿ ಎಂದು ಪುರಂದರದಾಸರು ಹೇಳಿರುವುದು ಎಷ್ಟು ಸತ್ಯ ಅಲ್ಲವೇ? ಅಂತಹ ಒಂದು ದಾಸರುಗಳ ಈ ಕೀರ್ತನೆಗಳನ್ನು ಹಾಡಲು ನಮಗೆ ಅವಕಾಶ ಸಿಕ್ಕಿರೋದು ನಮ್ಮ ಪುಣ್ಯ ಅಂತಾನೆ ಹೇಳ್ಬೋದು. ನಾವಿಂದು ಎರಡು ಗೀತೆಗಳನ್ನು ನಮಗೆ ಹಾಡಲು ಅವಕಾಶ ಮಾಡಿಕೊಟ್ಟಿದ್ದಾರೆ. ಒಂದು ಕೊಡುವೆ ಗತಿ ಅನ್ನೋದು ಪುರಂದರದಾಸರ ರಚನೆ, ದೇವಿ ಹಾಡು. ಅದರಲ್ಲೂ ಕೂಡ ನಾವು ನಮ್ಗೆ ಒಂದು ಒಳ್ಳೆಯ ಬುದ್ಧಿ ಕೊಡು ಅಂತ ನಾವು ಆ ಸರಸ್ವತಿಯಲ್ಲಿ ಹೇಳ್ತಾ ಇದ್ದೀವಿ. ಈ ಒಂದು ನವರಾತ್ರಿ ಸಂದರ್ಭದಲ್ಲಿ ನಮ್ಗೆ ಈ ತರ ಅವಕಾಶ ಕೊಟ್ಟಿರೋದು ನಮ್ಮ ಪುಣ್ಯ ಅಂತ ಅನ್ಕೊಂತೀವಿ. ಏನಾದ್ರು ತಪ್ಪಿದ್ದಲ್ಲಿ ಕ್ಷಮೆಯಲ್ಲಿ. ಹಾಗೂ ಎರಡನೇ ಹಾಡು, ಆ ಕೃಷ್ಣ ಪರಮಾತ್ಮನನ್ನು ಆ ಪುರಂದರದಾಸರು ಎಷ್ಟು ಸುಂದರವಾಗಿ ವರ್ಣಿಸಿದ್ದಾರೆ ಅಂದ್ರೆ ನಮ್ಗೆ ಅದನ್ನ ಹೇಳ್ತಾ ಇದ್ರೆ ನಮ್ಗೆ ಒಂಥರ ಖುಷಿ ಆಗ್ತಾ ಇದೆ. ಇಂಥ ಒಂದು ಅವಕಾಶಕ್ಕಾಗಿ ಮತ್ತೊಮ್ಮೆ ಮಗದೊಮ್ಮೆ ಅಡ್ಮಿನ್ರಾದ ಲತಾ ಜಗದೀಶ್ ಮೇಡಮ್ ಹಾಗೂ ನಿರ್ವಾಹಕ ತಂಡದವರಿಗೆಲ್ಲರಿಗೂ ಕೂಡ ಅನಂತ ಅನಂತ ಧನ್ಯವಾದಗಳು. ಈಗ ನಾವು ನಮ್ಮ ಕಾರ್ಯಕ್ರಮವನ್ನು, ಸ್ಪರ್ಧಾ ಕಾರ್ಯಕ್ರಮವನ್ನು ಪ್ರಾರಂಭ ಮಾಡ್ತಾ ಇದ್ದೀವಿ.
ಹರೇ ಶ್ರೀನಿವಾಸ.
ಹರೇ ಶ್ರೀನಿವಾಸ.
ಓಂಕಾರದೊಂದಿಗೆ ಪ್ರಾರಂಭ ಮಾಡ್ತಾ ಇದ್ವಿ. ಮೂರು ಬಾರಿ ಓಂಕಾರ ಮಾಡ್ತಾ ಇದ್ವಿ.
ಕೊಡು ಬೇಗ ದಿವ್ಯಮತಿ,
ಕೊಡು ಬೇಗ ದಿವ್ಯಮತಿ ಸರಸ್ವತಿ, ಕೊಡು ಬೇಗ ದಿವ್ಯಮತಿ. ದೃಢ ಹರಿ ಹಯ ಮುಖ ದೊಡೆಯಳೆ ನಿನ್ನಯ ಅಡಿಗಡಿಗೆರಗುವೆ ಅಮ್ಮ ಬ್ರಹ್ಮನ ರಾಣಿ. ದೃಢ ಹರಿ ಹಯ ಮುಖ ದೊಡೆಯಳೆ ನಿನ್ನಯ ಅಡಿಗಡಿಗೆರಗುವೆ ಅಮ್ಮ ಬ್ರಹ್ಮನ ರಾಣಿ. ಇಂದಿರ ರಮಣನ ಹಿರಿಯ ಸೊಸೆಯು ನೀನು, ಇಂದಿರ ರಮಣನ ಹಿರಿಯ ಸೊಸೆಯು ನೀನು. ಬಂದೆನವದನದಿ ನಿಂದು ನಾಮವ ನುಡಿಸೆ, ಬಂದೆನವದನದಿ ನಿಂದು ನಾಮವ ನುಡಿಸೆ. ಕೊಡು ಬೇಗ ದಿವ್ಯಮತಿ ಸರಸ್ವತಿ, ಕೊಡು ಬೇಗ ದಿವ್ಯಮತಿ. ಅಖಿಲ ವಿದ್ಯಾಭಿಮಾನಿ ಅಜನ ಪಟ್ಟದ ರಾಣಿ, ಸುಖವಿತ್ತು ಪಾಲಿಸೆ ಸುಜನ ಶಿರೋಮಣಿ. ಅಖಿಲ ವಿದ್ಯಾಭಿಮಾನಿ ಅಜನ ಪಟ್ಟದ ರಾಣಿ, ಸುಖವಿತ್ತು ಪಾಲಿಸೆ ಸುಜನ ಶಿರೋಮಣಿ. ಪತಿತ ಪಾವನೆ ನೀನು ಗತಿಯೆಂದು ನಂಬಿದೆ, ಪತಿತ ಪಾವನೆ ನೀನು ಗತಿಯೆಂದು ನಂಬಿದೆ. ಸತತ ಪುರಂದರ ವಿಠಲನ
ತೋರೆ ಸತತ ಪುರಂದರ ವಿಠಲನ ತೋರೆ ಕೊಡುಬೇಗ ದಿವ್ಯಮತಿ ಸರಸ್ವತಿ ಕೊಡುಬೇಗ ದಿವ್ಯಮತಿ ದಿವ್ಯಮತಿ ದಿವ್ಯಮತಿ.
ಹರೇ ಶ್ರೀನಿವಾಸ.
ಹರೇ ಶ್ರೀನಿವಾಸ.
ಪ್ರಣವ್ ಪ್ರಣವ್ ಫೋನ್.
ಈ ಕಡೆ ಈ ಕಡೆ. ಈಗ ನಾವು ದೇವಿಯನ್ನು ಬೇಡ್ತೀವಿ, ಒಳ್ಳೆ ಬುದ್ಧಿ ಎಲ್ಲ ಕೊಡು ಅಂತ ದೇವಿಯನ್ನು ಬೇಡ್ತಾ ಬೇಡಿದ್ವಿ. ಇನ್ನು ಮುಂದಿನ ಗೀತೆ ಪುರಂದರದಾಸ ರಚನೆ, ನೋಡ್ ನೋಡ ಶ್ರೀಹರಿ ತಾನೆಂತ ಚೆಲುವ ಅಂತ. ಆ ಕೃಷ್ಣನನ್ನು ಎಷ್ಟು ಚೆಲುವಾಗಿದ್ದ ಅಂತ ಅಂದ್ರೆ ಆ ಪುರಂದರದಾಸರಿಗೆ ಆ ಭಗವಂತನ ಸಾಕ್ಷಾತ್ಕಾರ ಆಯಿತು.
ಮೈಕ್ ಒಂಚೂರು ಹತ್ರ ಇಟ್ಕೊಳ್ಳಿ, ಮೈಕ್ ಹತ್ರ ಇಟ್ಕೊಂಡು ಹೇಳ್ತೀನಿ.
ಭಗವಂತನ ಸಾಕ್ಷಾತ್ಕಾರದಿಂದ ಆ ದೇವರನ್ನು ಅವರು ನೋಡಿದ್ರು ಅಂತನೂ ನಾವು ಅನ್ಕೊಂತೀವಿ. ಅವರು ಅಷ್ಟು ಸುಂದರವಾಗಿ ಕೃಷ್ಣನನ್ನು ವರ್ಣಿಸಿ ಬರೆದಿದ್ದಾರೆ. ನಾವು ಈ ಪದವನ್ನು ಹಾಡ್ತಾ ಇದ್ದೀವಿ.
ನೋಡ್ ನೋಡ ಶ್ರೀಹರಿ ತಾನೆಂತ
ಹರೇ ಶ್ರೀನಿವಾಸ.
ಹರೇ ಶ್ರೀನಿವಾಸ.
ನಾವು ಈಗ ದೇವಿಯನ್ನು ವರ್ಣಿಸಿದ್ವಿ. ಈಗ ಶ್ರೀಕೃಷ್ಣ ಪರಮಾತ್ಮನನ್ನು ಆ ಪುರಂದರದಾಸರು ಎಷ್ಟು ಸುಂದರವಾಗಿ ವರ್ಣಿಸಿದ್ದಾರೆ. ಅವರ ಕಣ್ಮುಂದೆ ಆ ಕೃಷ್ಣ ನೋಡಿದ್ರೇನೋ ಅನ್ನೋ ಹಾಗೆ ವರ್ಣಿಸಿದ್ದಾರೆ. ಎಂತ ಸುಂದರವಾದ ಪದಗಳನ್ನು.
ನೋಡ್ ನೋಡ ಶ್ರೀಹರಿ ತಾನೆಂತ ಚೆಲುವ ನೋಡ್ ನೋಡ ರುಕ್ಮಿಣಿ ಅರಸೆಂತ ನೋಡ್ ನೋಡ ಶ್ರೀಹರಿ ತಾನೆಂತ ಚೆಲುವ, ನೋಡ್ ನೋಡ ರುಕ್ಮಿಣಿ ಅರಸೆಂತ ಚೆಲುವ. ನೋಡ ಚಿನ್ನದ ಕೊಳಲ ಓದುವಂತ ಪುಟ್ಟ ಬಾಲಕೃಷ್ಣ ನೋಡ್ ನೋಡ ನೋಡ್ ನೋಡ ಶ್ರೀಹರಿ ತಾನೆಂತ ಚೆಲುವ, ನೋಡ್ ನೋಡ ರುಕ್ಮಿಣಿ ಅರಸೆಂತ ಚೆಲುವ. ಕೇಳಿ ಕಂಬದಿಂದ ಒಡೆದು ಬಂದು ಕಂದನ ಮೊರೆಯ ಕೇಳಿ ಕಂಬದಿಂದ ಒಡೆದು ಬಂದು ಹಿರಣ್ಯಕಶಿಪ ಕರ್ಣ ಬಗೆದು ಕೊರಳ ಮಾಲೆ ಧರಿಸ ನೋಡ್ ನೋಡ ನೋಡ್ ನೋಡ ಶ್ರೀಹರಿ ತಾನೆಂತ ಚೆಲುವ, ನೋಡ್ ನೋಡ ರುಕ್ಮಿಣಿ ಅರಸೆಂತ ಚೆಲುವ.